ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಗಾಣಿಗರ ಬೀದಿಯ ಗಾಯತ್ರಿ ದೇವಿಯ ಆರಾಧಕ ಶ್ರೀ ಸುರೇಶ್ ಗುರೂಜಿರವರ ಮನೆಯಲ್ಲಿ ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ನವರಾತ್ರಿ ಪ್ರಯುಕ್ತ ಗಾಯತ್ರಿ ದೇವಿಯ ಆರಾಧನೆಯನ್ನು ನಡೆಸಿದರು. ನವರಾತ್ರಿಯ ಒಂಬತ್ತು ದಿನಗಳು ಗಾಯತ್ರಿ ದೇವಿಗೆ ವಿಶೇಷವಾದ ಅಲಂಕಾರ, ಪೂಜೆ ಹಾಗೂ ಪ್ರಸಾದ ವಿನಿಯೋಗವನ್ನು ನಡೆಸುತ್ತಾ ಬಂದಿದ್ದಾರೆ.
ವಿಶೋಕ ವಿನಾಶಿನಿ ರತ್ನಮಯೇ ಮಣಿಮಯ ಭೂಷಿತ ಕರ್ಣ ವಿಭೂಷಣ ಶಾಂತಿ ಸಮಾವೃತ ಹಾಸ್ಯಮುಖೇ ನವನಿಧಿದಾಯಿನಿ ಕಲಿಮಲಹಾರಿಣಿ ಕಾಮಿತ ಫಲಪ್ರದ ಹಸ್ತಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ವಿದ್ಯಾಲಕ್ಷ್ಮಿ ಸದಾ ಪಾಲಯ ಮಾಂ, ವಿದ್ಯಾಲಕ್ಷ್ಮಿ ಸದಾ ಪಾಲಯ ಮಾಂ.
ಅಸ್ಮಿನ್ ಕಲಶ ಓಂ ಭೂರ್ಭುವಸ್ವ ವಿದ್ಯಾ ಮಹಾಲಕ್ಷ್ಮೀ ಆವಾಹಯಾಮಿ ಸ್ಥಾಪಯಾಮಿ ಪೂಜಾಮಿ ಶಿರಸಾಷ್ಟಾಂಗ ನಮಸ್ಕಾರಂ ಕರೋಮಿ. ಅಥ ಧನಮಹಾಲಕ್ಷ್ಮೀ ದೇವತಾಭ್ಯೋ ನಮಃ.
ಧಿಮಿ ಧಿಮಿ ಧಿಂ ಧಿಮಿ ಧಿಂ ಧಿಮಿ ಧಿಂ ಧಿಮಿ ದುಂದುಬಿನಾದ ಸಂಪೂರ್ಣಮಯೇ ಘಮ ಘಮ ಗುಂ ಗುಮ ಗುಂ ಗುಮ ಗುಂ ಗುಮ ಶಂಖ ನಿನಾದ ಸುವಾದ್ಯನುತೆ ವೇದ ಪುರಾಣ ಇತಿಹಾಸ ಸುಪೂಜಿತ ವೈದಿಕ ಮಾರ್ಗ ಪ್ರದರ್ಶಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಧನಲಕ್ಷ್ಮಿ ರೂಪೇಣ ಪಾಲಯ ಮಾಂ, ಧನಲಕ್ಷ್ಮಿ ರೂಪೇಣ ಪಾಲಯ ಮಾಂ.
ಸುರೇಶ್ ಅವರು ನಮಸ್ತೆ.
ನಮಸ್ತೆ.
ನವರಾತ್ರಿ ಹಬ್ಬದ ಪ್ರಯುಕ್ತ ತಾವು ತಮ್ಮ ಮನೆಯಲ್ಲಿ ಗಾಯತ್ರಿ ಪೂಜೆಯನ್ನು ಮಾಡಿದ್ದೀರಾ?
ಹೌದು.
ಯಾವಾಗಿಂದ ಮಾಡ್ತೀರಾ? ಏನೆಲ್ಲ ಪೂಜಾ ಕಾರ್ಯಕ್ರಮಗಳನ್ನು ಮಾಡ್ತೀರಾ?
ಓಂ ಶ್ರೀ ಗುರುಭ್ಯೋ ನಮಃ. ಇದು <clears throat> ಸುಮಾರು ಹತ್ತು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ. ಹತ್ತು ವರ್ಷದಲ್ಲಿ ನವರಾತ್ರಿಯ ದಿವಸ ಒಂಬತ್ತು ದಿವಸನೂ ಕೂಡ ಅಖಂಡವಾಗಿ ದೀಪವನ್ನು ಹಚ್ಚಿ ಅಮ್ಮನವರಿಗೆ ವಿವಿಧ ರೀತಿಯ ಅಲಂಕಾರಗಳನ್ನ ಮಾಡಿ ಮತ್ತು ಹೆಣ್ಣು ಮಕ್ಕಳಿಂದ ಹಾಡು ಎಲ್ಲ ಕಾರ್ಯಕ್ರಮಗಳನ್ನ ಇಟ್ಕೊಂಡಿರ್ತೀವಿ. ಕೆಲವೊಂದು ವರ್ಷಗಳಲ್ಲಿ ಹೋಮ ಹವನಗಳು ಕೂಡ ನಡೀತಾ ಇರ್ತವೆ. ಈ ಒಂದು ನವರಾತ್ರಿ ಸಂದರ್ಭದಲ್ಲಿ ಏನಪ್ಪ ವಿಶೇಷ ಅಂದರೆ, ಪ್ರತಿ ದಿವಸನೂ ಒಬ್ಬೊಬ್ಬರು ಪೂಜೆಗಳನ್ನ ಮಾಡಿಸ್ತಾರೆ. ಅದು ವಿಶೇಷ ಇಲ್ಲಿ ಒಂದು. ನಮ್ಮಲ್ಲೇ ಅಲ್ಲದೆ ಕೆಲವು ಕೇರಳದಿಂದ ಮತ್ತು ತಮಿಳ್ನಾಡು ಮತ್ತು ರಾಜಸ್ಥಾನದ ಭವಾಲಾಲ್ ಅಂತ ಒಬ್ಬರಿದ್ದಾರೆ, ಸುರೇಶ್ ಸೇಟು ಅಂತ ಒಬ್ಬರು ಇದ್ದಾರೆ. ಇವ್ರು ಕೆಲವರೆಲ್ಲ ಒಂದು ಈ ಟೈಮಲ್ಲಿ ಅವರು ಕೆಲವೊಂದೊಂದು ದಿವಸ ಪೂಜೆಗಳನ್ನ ಇಟ್ಕೊಂಡು ಅಮ್ಮನವ್ರಿಗೆ ಸೇವೆಗಳನ್ನ ಮಾಡ್ಕೊಳ್ತಾ ಬಂದಿದ್ದಾರೆ. ಇದು ಹತ್ತು ವರ್ಷಗಳಿಂದ ಅವಿರತವಾಗಿ ನಡ್ಕೊಂಡು ಬರ್ತಾ ಇದೆ. ಅದೇ ರೀತಿ ವರ್ಷದಿಂದ ವರ್ಷಕ್ಕೆ ಅಮ್ಮನವರ ಭಕ್ತರ ಸಂಖ್ಯೆನೂ ಕೂಡ ಜಾಸ್ತಿ ಆಗ್ತಾಯಿದೆ. ಇನ್ನು ಆ ತಾಯಿಯ ಒಂದು ಅನುಗ್ರಹ ಎಲ್ರಿಗೂ ಒಳ್ಳೆಯದಾಗ್ತಾಯಿದೆ. ಮತ್ತು ಆ ತಾಯಿ ಎಲ್ಲನೂ ನಡೆಸ್ಕೊಂಡು ಹೋಗ್ತಾ ಇದ್ದಾಳೆ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಊರಿನವರಾಗಿರ್ಬೋದು, ನಮ್ಮ ಕುಟುಂಬದಲ್ಲಿ ನಮ್ಮ ಅಣ್ಣ ತಮ್ಮದಿಕ್ಕೆ ಪೈಕಿ ಎಲ್ಲರೂ ಕೂಡ ಸಹಕಾರ ಕೊಟ್ಟು ಇದನ್ನು ಒಂದು ಅದ್ಧೂರಿಯಾಗಿ ನಡ್ಸ್ಕೊಂಡು ಹೋಗೋಕ್ಕೆ ಸಹಕಾರ ಕೊಡ್ತಾಯಿದ್ದಾರೆ. ಮತ್ತು ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಶ್ರೀ guddadagayatri ದೇವಾಲಯದಲ್ಲೂ ಅಷ್ಟೇ, ಅಲ್ಲೂ ಕೂಡ ಪ್ರತಿ ಬೆಳಗ್ಗೆ ಸಂಜೆ ದೀಪ ಹಚ್ಚಿ ಮತ್ತು ಪೂಜಾ ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈ ಕಾರ್ಯಕ್ರಮನ ಅಲ್ಲೇ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇತ್ತು. ಆದರೆ ಮೂಲ ಗರ್ಭದ ಗುಡಿ ಆದ ನಂತರ ಅಲ್ಲಿ ಮಿಕ್ಕಿದ ಕಾರ್ಯಕ್ರಮಗಳನ್ನ ಮಾಡೋಣ ಅಂತ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಅಲ್ಲಿವರೆಗೂ ಇಲ್ಲಿ ಆ ತಾಯಿ ಸೇವೆ ನಡ್ಕೊಂಡು ಹೋಗ್ತಾ ಇದೆ. ಈ ವಿಶೇಷ ಇನ್ನೊಂದೇನಪ್ಪ ಅಂದರೆ, ಒಂಬತ್ತು ದಿನ ಕೂಡ ಅಮ್ಮನವ್ರು ಇಲ್ಲೇ ನೆಲೆ ಆಗಿರ್ತಾರೆ. ಏನೇ ಕೇಳ್ಕೊಂಡ್ರು ಭಕ್ತಿಯಿಂದ ಅವ್ರ ಇಷ್ಟಾರ್ಥ ಈಡೇರ್ತದೆ ಅಂತ ನಾನು ಅಮ್ಮನವ್ರ ಪರವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ.
नन्दितमेदिनि विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलासिनि जिष्णुनुते भगवति हेशिति कण्ठकुटुम्बिनि भूरि कुटुम्बिनि भूरि कृते जय जय हे महिषासुरमर्दिनि रम्यकपर्दिनि शैलसुते सुरवरवर्षिणि दुर्धरदर्शिनि दुर्मुखमर्षिणि हर्षरते त्रिभुवनपोषिणि शङ्करतोषिणि किल्बिषमोषिणि घोषरते धनुजविरोषिणि दितिसुतरोषिणि दुर्मदशोषिणि सिन्धुसुते जय जय हे महिषासुरमर्दिनि रम्यकपर्दिनि शैलसुते ऐ जगदम्ब मदम्ब कदम्ब वनप्रियवासिनि हासरते शिखरि शिरोमणि तुङ्ग हिमालय शृङ्ग निजालय मध्यगते मधु मधुरे मधु कैटभ गञ्जिनि कैटभ भञ्जिनि रासरते जय जय हे महिषासुरमर्दिनि रम्यकपर्दिनि शैलसुते हरिशतखण्ड विखण्डितरुण्ड वितुण्डित शुण्ड गजाधिपते रिपुगजगण्ड विदारण चण्ड पराक्रम शुण्ड मृगाधिपते निज भुज दण्ड निपातित खण्ड विपातित मुण्ड भटाधिपते जय जय हे महिषासुरमर्दिनि रम्यकपर्दिनि शैलसुते
अयि जगदम्ब कदम्ब कदम्ब वनप्रिय ಧೂಮ್ರಶತೆ ಸಮರ ವಿರೋಚಿತ ಲೋಟಿತ ಬೀಜ ಸಮದ್ಭವತೋಷಿತ ಬೀಜಲತೆ ಶಿವ ಶಿವ ಶುಂಭ ನಿಶುಂಭ ಮಹಾಹವ ತರ್ಪಿತ ಭೂತ ಪಿಶಾಚರತೆ ಜಯ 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 ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
ಶಶಿಕಲಾ ಅವರು ನಮಸ್ತೆ.
ನಮಸ್ತೆ.
ತಾವು ಕೂಡ ಈ ಒಂದು ನವರಾತ್ರಿ ಪೂಜೆಯ ಗಾಯತ್ರಿ ಪೂಜೆಯಲ್ಲಿ ಭಾಗಿಯಾಗಿದ್ದೀರಾ. ಯಾವಾಗೆಲ್ಲ ಬರ್ತಾ ಇದ್ದೀರಾ ತಾವು ಕೂಡ ಇಲ್ಲಿಗೆ?
ನಾವು ಆಗಲೇ ಎರಡು ವರ್ಷದಿಂದ ಅಮ್ಮನಿಗೆ ಬರ್ತಾಯಿದ್ದೀವಿ. ಅಮ್ಮನ ಸ್ಥಾನದಲ್ಲಿ ಬಂದು ನಾನು ಪೂಜೆಗೆ ಸ್ಟಾರ್ಟ್ ಮಾಡ್ಕೊಂಡಾಗ ನಂಗೆ ತುಂಬಾ ಕಷ್ಟಗಳಿತ್ತು. ಅಮ್ಮ ನನಗೆ ಬಂದು ಇದು ಮಾಡ್ಕೊಂಡು ಅಮ್ಮನ ಸ್ಮರಿಸ್ತಾ ಇದು ಬರಬೇಕಾದ್ರೆ ನಂಗೆ ಚೆನ್ನಾಗಿ ಎಲ್ಲ ಒಳ್ಳೇದು ಮಾಡಿದ್ಲು. ನಾನು ಅಂದ್ಕೊಂಡಿದ್ದೆಲ್ಲ ಇದುವರೆಗೂ ಏನೇನು ಅಂದ್ಕೊಂಡಿದ್ದೀನೋ ಅದನ್ನೆಲ್ಲ ಒಳ್ಳೇದು ಮಾಡಿದ್ದಾಳೆ ತಾಯಿ. ನಮ್ಮವ್ವ guddadagayatri ತುಂಬ ಪವರ್ಫುಲ್ ದೇವತೆ. ಆ ತಾಯಿ ಎಲ್ಲರಿಗೂ ಒಳ್ಳೆ ಇದು ಆಯುಷ್ಯ ಆರೋಗ್ಯ ಭಾಗ್ಯ ಕೊಟ್ಟು ಎಲ್ಲರಿಗೂ ಕಾಪಾಡಲಿ. ಚೆನ್ನಾಗಿ ಬಂದು ಭಕ್ತಾದಿಗಳಿಗೆಲ್ಲರಿಗೂ ಅಮ್ಮ ಅನುಗ್ರಹದಿಂದ ಅಮ್ಮ ಇದು ಮಾ ಒಳ್ಳೇದು ಮಾಡಲಿ. ಅಲ್ಲಿ ಏನಪ್ಪ ವಿಶೇಷ ಅಂದರೆ ಇನ್ನು ಅಲ್ಲಿ ದಾಸೋಹ ಕೂಡ ಮಾಡ್ತಾಯಿದ್ದಾರೆ. ಅದು ತುಂಬ ನನಗೆ ಇಷ್ಟ ಆಯಿತು. ಆದ್ದರಿಂದ ನಾಲ್ಕು ಜನ ಎಷ್ಟು ಹೊಟ್ಟೆ ಹೊಟ್ಟೆ ಹಸ್ಕೊಂಡು ಬಂದಿರ್ತಾರೆ, ದೂರದಿಂದ ಬಂದಿರೋರು. ಅಲ್ಲಿ ಬಂದಿದ ತಕ್ಷಣ ಪಾಪ ಹಸ್ವಾಗಿರುತ್ತೆ. ಆ ತಾಯಿ ನಮ್ಮವ್ವ ಎಲ್ಲರಿಗೂ ಅನ್ನ ಅನ್ನ ಸಂತರ್ಪಣೆ ಅಂತೂ ಒದಗಿಸಿದ್ದಾಳೆ. ತುಂಬ ಚೆನ್ನಾಗಿ ಅದನ್ನು ಇದು ಮಾಡ್ಕೊಂಡಿದ್ದಾಳೆ. ಅಲ್ಲಿ ಚೌಡೇಶ್ವರಿ ಮತ್ತು ಮುನೇಶ್ವರ ದೇವರು ಸಹ ನೆಲೆಗೊಂಡಿದ್ದಾರೆ. ಆ ದೇವತೆಗಳೂ ಎಲ್ಲರಿಗೂ ಒಳ್ಳೇದು ಮಾಡ್ತಾಯಿದ್ದಾರೆ. ತಾಯಿ ನಮ್ಮವ್ವ ಎಲ್ಲರಿಗೂ ಆ ದೇವತೆಗಳು ಎಲ್ಲರಿಗೂ ಅನುಗ್ರಹ ನೀಡಲಿ ಅಂತ ಆ ತಾಯಿ ಹತ್ರ ನಾನು ತುಂಬ ಚೆನ್ನಾಗಿ ಕೇಳ್ಕೊತೀನಿ. ಎಲ್ಲ ಭಕ್ತಾದಿಗಳಿಗೂ ತಾಯಿಯ ಪೂಜೆಗೆ ತುಂಬ ಎಲ್ಲರೂ ಬಂದು ಸೇರಿ ಪೂಜೆನ ಚೆನ್ನಾಗಿ ನಡೆಸ್ಕೊಡ್ಲಿ ಅಂತ ಕೇಳ್ಕೊತೀನಿ.
ಈಗೂ ಒಳ್ಳೇದು ಮಾಡೋರೆ, ಮುಂದಕ್ಕೂ ಒಳ್ಳೇದು ಮಾಡ್ತಾರೆ.
ಮುಂದೆ ಒಳ್ಳೇದು ಮಾಡ್ತಾಳೆ ಅಂತಲೇ ಎಲ್ಲ ಅಂದ್ಕೊಂಡಿದ್ದೀವಿ ತಾಯಿನ. ಆ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ.
ಮಾಡಿ.
ಭವತಿ ಯ ಏವಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತಿ ಅಗ್ನಿರ್ವಾ ಅಪಾಮಾಯತನಂ ಆಯತನವಾನ್ ಭವತಿ ಯೋ ಅಗ್ನೇರಾಯತನಂ ವೇದ
यो अग्निरायतनं वेद आयतनवान् भवति। आपो वै अग्निरायतनम् आयतनवान् भवति। य एवं वेद योपामायतनं वेद आयतनवान् भवति। वायुर्वा अपामायतनम् आयतनवान् भवति। यो वायुरायतनं वेद आयतनवान् भवति। आपो वै वायुरायतनम् आयतनवान् भवति।
ಹನವ ಪ್ರಾಸ್ತಾಪದ ಪ್ರಪತನೋ ಖಂಡೇ ಭವದ್ಬಹುಲ ಡಿಂಡೇರ ಚುಂಬಣತು ಚಂಡೇ ಕೃತೋ ದಧಿಮಃ ಕಾಂಡಾತಿ ಚಿತ್ರಗತಿ ಚೋಂಡಾಬ್ಜ ಹೈಮರದ ಭಾಂಡ ಪ್ರಮೇಯ ಚರಿತ ಚಂಡಾಶ್ವಕಂಠಮದ ಸುಂದಾರ ದುರ್ಹೃದಯ ಗಂಡಾಭಿಕಂಡ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.